ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಳಸ ಕೂರ್ಸೋರು ಕಳಸದೊಳಗೆ ಏನೇನು ಹಾಕಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಈ ವಿಡಿಯೋ ನಿಮಗೆ ಉಪಯುಕ್ತ. ಇಲ್ಲಿ ಗೋಮೂತ್ರ ಮತ್ತು ಗಂಗಾಜಲವನ್ನ ಮೊದಲಿಗೆ ಕಳಸದ ನೀರೊಳಗೆ ಹಾಕೋದ್ರಿಂದ ಶುದ್ಧವಾಗತ್ತೆ. ಹಾಗೇನೆ ಡ್ರೈ ಫ್ರೂಟ್ಸ್ ಕೂಡ ಬಳಕೆ ಮಾಡೋದು ತುಂಬಾನೇ ಉತ್ತಮ. ಅರಿಶಿಣ ಕೊಂಬು, ಅರಿಶಿಣ, ಕುಂಕುಮ ಮತ್ತು ಅಕ್ಷತೆ. ಅದರ ಜೊತೆಗೆ ಏನೆಲ್ಲ ಬೇಕು ಅಂತಂದ್ರೆ ಜಾವೇದ್ ಪೌಡರ್. ಇದು ಸುವಾಸ ಭರಿತವಾಗಿರೋದ್ರಿಂದ ಲಕ್ಷ್ಮಿಗೆ ಸುವಾಸನೆ ಅಂದ್ರೆ ಬಹಳ ಪ್ರೀತಿ. ಪಂಚಲೋಹದ ಅಷ್ಟಲಕ್ಷ್ಮಿಯ ಕಾಯಿನ್. ಹಾಗೇನೆ ಲಕ್ಷ್ಮಿ ಕಮಲವಾಸಿಯಾಗಿರೋದ್ರಿಂದ ಕಮಲದ ಬೀಜಗಳಿಗೆ ಲಕ್ಷ್ಮಿಯ ಕೃಪಕಟಾಕ್ಷ ಇರೋದ್ರಿಂದ ಅವುಗಳನ್ನ ಬಳಕೆ ಮಾಡಬೇಕು. ಜೊತೆಗೆ ಗುಲಗಂಜಿ, ಇದು ದೃಷ್ಟಿ ಆಗದಂತೆ ತಡೆಯುತ್ತದೆ. ಅದರ ಜೊತೆಗೆ ಲಾವಂಚ ಬೇರು, ಇದು ಮನೆಯಲ್ಲಿರುವ ನೆಗೆಟಿವ್ ಎನರ್ಜಿಯನ್ನ ಹೋಗಲಾಡಿಸಿ ಪಾಸಿಟಿವ್ ಎನರ್ಜಿಯನ್ನ ಕಂಡುಕೊಳ್ಳುತ್ತೆ. ಹಾಗೇನೆ ಪಂಚಲೋಹಗಳು, ಐದು ತರದ ಲೋಹ ಮತ್ತು ನವರತ್ನಗಳು ಇದ್ರೂ ಒಳ್ಳೆಯದೇ. ಅದರ ಜೊತೆಗೆ ಗೋಮತೆ, ಇದು ಸಮುದ್ರದಲ್ಲೇ ಹುಟ್ಟಿ ಸಮುದ್ರದಲ್ಲೇ ಸಾಯುತ್ತೆ, ಇದು ಕೂಡ ಲಕ್ಷ್ಮಿಗೆ ಪ್ರಿಯ. ಇನ್ನು ಹಳದಿ ಬಣ್ಣದ ಕವಡೆಗಳು, ಇದು ಲಕ್ಷ್ಮಿಗೆ ಪ್ರಿಯ. ಇದೆಲ್ಲವೂ ಗ್ರಂಥಿಗೆ ಅಂಗಡಿಯಲ್ಲಿ ನಿಮಗೆ ಸಿಗುತ್ತದೆ.